78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನ ನೆರವೇರಿಸಿದ ತಹಸೀಲ್ದಾರ್ ಯರಿಸ್ವಾಮಿ ಪಿಎಸ್. ಹೌದು, ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನ ನೆರವೇರಿಸಿದ ತಹಸೀಲ್ದಾರ್ ಯರಿಸ್ವಾಮಿ ಪಿಎಸ್ ಅವರು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಕುರಿತು ಮಾತನಾಡಿದ ಅವರು, ಹಲವಾರು ದೇಶಪ್ರೇಮಿಗಳ ತ್ಯಾಗ, ಶ್ರಮ, ಬಲಿದಾನದ ಮುಖಾಂತರ ನಮ್ಮ ಭಾರತ ದೇಶ ಸ್ವತಂತ್ರಗೊಂಡ ದಿನವನ್ನ ನಾಡಿನಲ್ಲಿಯೇ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ ಎಂದರು. ಈ ಸಮಯದಲ್ಲಿ ಮುಂಡರಗಿ ತಹಸೀಲ್ದಾರ್ ಯರಿಸ್ವಾಮಿ ಪಿಎಸ್, ವಿಶ್ವನಾಥ್ ಹೊಸ್ಮನಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕಾ ಪಂಚಾಯಿತಿ ಮಂಜುನಾಥ್ ಕುಸುಗಲ್, ಆರಕ್ಷಕರ ನಿವೃತ್ತ ನಿರೀಕ್ಷಕರು ಮುಂಡರಗಿ ಶಂಕರ ಎಸ್ ಹುಲ್ಲಮ್ಮನವರ್, ಮುಖ್ಯಾಧಿಕಾರಿಗಳು ಪುರಸಭೆ ಹಾಗೂ ಮುಂಡರಗಿ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಮತ್ತು ಪುರಸಭೆಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಎಲ್ಲಾ ರಾಜಕೀಯ ಪಕ್ಷಗಳು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಗೌರವ ವಂದನೆಯನ್ನ ಸಲ್ಲಿಸ್ತಕ್ಕಂಥ ಕಾರ್ಯ ನೆರವೇರ್ತಾ ಇದೆ. ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಆ ಒಂದು ಗೌರವ ಶ್ರೀರಕ್ಷೆಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಮಹಾವಿದ್ಯಾಲಯದ NCC commander ಕೆಲಸ ಇದೀಗ ನಡೀತಾ ಇದೆ. ಅದೇ ರೀತಿಯಾಗಿ ಕರಬೆಲ್ಲ ಮಹಾವಿದ್ಯಾಲಯ ಮುಂಡರಗಿಯ ರೋವರ್ಸ್ನ ಲೀಡರ್ ಆಗಿರ್ತಕ್ಕಂಥ ಶ್ರೀ ಸುದೀಪ್ ವಾಲಿಕಾರ್ ಇವರಿಂದ ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸ್ತಕ್ಕಂಥ ಕೆಲಸ ಕರಬೆಲ್ಲ ಮಹಾವಿದ್ಯಾಲಯದ ರೇಂಜರ್ಸ್ ಶ್ರೀ ದಾನೇಶ್ವರಿ ಶೆಟ್ಟರ್ ಇವರ ನೇತೃತ್ವದಲ್ಲಿ ನೆರವೇರ್ತಾ ಇದೆ. ಜಗದ್ಗುರು ಅನ್ನದಾನೇಶ್ವರ ಸಂಜಯ್ ಮುಂಡವಾಡ್ ಇವರ ನೇತೃತ್ವದಲ್ಲಿ. ಅದೇ ರೀತಿಯಾಗಿ ಡಾಕ್ಟರ್ BR Ambedkar ವಸತಿ ಶಾಲೆ, ನಂತರದಲ್ಲಿ ಜಗದ್ಗುರು ಅನ್ನದಾನೇಶ್ವರ ಆಂಗ್ಲ ಮಾಧ್ಯಮ ಅದೇ ಶಾಲೆಯ ಜಗದ್ಗುರು ಅನ್ನದಾನೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಪಥಸಂಚಲನ ಉಮಾ ಹಿರೇಮಠ ಇವರ ನೇತೃತ್ವದಲ್ಲಿ. ವಿಜಿಎಲ್ ಲಿಪಿಕಾಯಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಬಸವರಾಜ್ ಹಕ್ಕಂಡಿ ಇವರ ನೇತೃತ್ವದಲ್ಲಿ ಪಥಸಂಚಲನ ಕಾರ್ಯಕ್ರಮ. ಅದೇ ರೀತಿಯಾಗಿ ವಿಜಿಎಲ್ ಶಾಲೆಯ ವರ್ಷಿಣಿ ಬಂಡಿ ಭಂಡಾರಿ ಇವರ ನೇತೃತ್ವದಲ್ಲಿ.
ಆದಂತಹ ಡಾಕ್ಟರ್ BR Ambedkar sir ಅವರವ್ರಿಗೂ ಸಹ ಏನು ಅವರು ಕನಸನ್ನ ಕಂಡಿದ್ರು, ಸ್ವಾತಂತ್ರ್ಯ ರಾಷ್ಟ್ರದಲ್ಲಿ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಅಂತ ನಾವು ಅದನ್ನ ಉಳಿಸಿಕೊಳ್ಳಿಕ್ಕೆ, ಅದನ್ನ ಸ್ಮರಿಸಲಿಕ್ಕೆ ಇವತ್ತು ಬದ್ಧರಾಗಿ ನಾವು ಎಲ್ಲರೂ ಸಹ ಪಣ ತೊಡೋಣ ಅಂತ ಹೇಳ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ಹೇಳಿ ಬಯಸ್ತಾನೆ. ಈಗ ಕಳೆದ 77 ವರ್ಷಗಳಲ್ಲಿ ನಾವು ಸಾಧನೆಯನ್ನ ಏನು ಮಾಡಿದ್ದೇವೆ ಅಥವಾ ಏನನ್ನ ಸಾಧಿಸಿದ್ದೇವೆ ಅನ್ನೋದನ್ನ ನಾವು ಅವಲೋಕಿಸುವುದಾದ್ರೆ, 1947ಕ್ಕೆ ಈಗೀಗ ಕಂಪೇರ್ ಮಾಡಿದ್ರೆ ನಮ್ಮ ರಾಷ್ಟ್ರ ಸಾಕಷ್ಟು ಅಭಿವೃದ್ಧಿಯನ್ನ ಕಂಡಿದೆ. ಆರ್ಥಿಕ ಸಾಮರ್ಥ್ಯತೆಯನ್ನ ಕಂಡುಕೊಂಡಿದೆ, ಅಭಿವೃದ್ಧಿ ರಾಷ್ಟ್ರವಾಗಿದೆ. ಆರೋಗ್ಯ ಮಟ್ಟದಲ್ಲಿಯೂ ಸಹ ಸಾಕಷ್ಟು ಸೌಲಭ್ಯಗಳನ್ನ ಕಂಡುಕೊಂಡಂತ ರಾಷ್ಟ್ರ ಆಗಿದೆ. ಹಾಗೂ ಯುವ ರಾಷ್ಟ್ರ ಅಂತ ಹೇಳ್ಬಿಟ್ಟು ಸಹ ನಮ್ಮಲ್ಲಿ ಪ್ರಪಂಚದಾದ್ಯಂತ ನಮ್ಮ ರಾಷ್ಟ್ರವನ್ನ ಹಾಗೂ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಹೇಳ್ಬಿಟ್ಟು ಸಹ ಗುರುತಿಸುವ ಮಟ್ಟಕ್ಕೆ ನಾವು ಬೆಳೆದಿದ್ದೇವೆ. ಆಹಾರ ಭದ್ರತೆಯಲ್ಲಿಯೂ ಸಹ ಸಾಕಷ್ಟು ಸ್ವಾವಲಂಬನೆಗಳನ್ನು ಹೊಂದಿದ್ದೇವೆ. ಕ್ರೀಡಾ ವ್ಯವಸ್ಥೆಯಲ್ಲಿ ಹಾಗೂ ಭದ್ರತಾ ವ್ಯವಸ್ಥೆಯಲ್ಲಿಯೂ ಸಹ ನಾವು ಪ್ರಪಂಚಕ್ಕೆ ಸಹ ಮಾದರಿಯಾಗುವಂತಹ ರಾಷ್ಟ್ರವಾಗಿ ಹೊರಹೊಮ್ಮಿದ್ದೇವೆ. ಈ ಎಲ್ಲ ಸಾಧನೆಗಳನ್ನ ಮಾಡಲಿಕ್ಕೆ ಶ್ರಮಿಸಿದಂತಹ ಎಲ್ಲ ನಾಯಕರುಗಳನ್ನ, ರೈತರನ್ನ ಹಾಗೂ ಎಲ್ಲ ಕ್ಷೇತ್ರದ ಅಧಿಕಾರಿಗಳನ್ನ ಹಾಗೂ ಎಲ್ಲ ಕ್ಷೇತ್ರದಲ್ಲಿ ಸಾಧನೆಗೈದಂತಹ ಸಾಧಕರುಗಳನ್ನ ನಾವು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಬಯಸಬೇಕು.